ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಜೋಳದ ಹಿಟ್ಟಿನ ತಾಲಿಪಟ್ಟಿ ಮಾಡ್ತಾಯಿದ್ದೇನೆ. ಅದು ಹೇಗೆ ಮಾಡ್ತೀನಿ ಅಂತ ಹೇಳ್ತೀನಿ ನೋಡಿ. ಹಸಿಮೆಣಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು, ಬೆಳ್ಳುಳ್ಳಿ ಒಂದು ಎರಡು, ಶುಂಠಿ ಒಂದು ಇಂಚು. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ತೊಗೊಳ್ಬೋದು. ತೊಗೊಂಡು ಮಿಕ್ಸಿಯಲ್ಲಿ ತರಿತರಿಯಾಗಿ ರುಬ್ಕೊಳ್ಳೋದು. ಜೋಳದ ಹಿಟ್ಟು ಎರಡು ಬೌಲ್ಗೆ ಒಂದು ಬೌಲ್ ಗೋಧಿ ಹಿಟ್ಟು ಸೇರಿಸಿದ್ದೇನೆ. ಇದಕ್ಕೆ ನಾನಿವಾಗ ಈರುಳ್ಳಿ ಎಷ್ಟು ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ, ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಮೂಲಂಗಿ ಒಂದು ಮೂಲಂಗಿ ಮತ್ತು ಒಂದು ಸೌತೆಕಾಯಿ ಎರಡನ್ನು ತುರಿದ್ಬಿಟ್ಟು ಹಾಕ್ಕೊಂಡಿದ್ದೇನೆ. ಒಂದು ಹಿಡಿ ಕೊತ್ತಂಬರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹಿಡಿ ಸಬ್ಬಸಿಗೆ ಸೊಪ್ಪು. ಮನೇಲಿ ಸಬ್ಬಸಿಗೆ ಸೊಪ್ಪಿತ್ತು, ಅದು ಹಾಕಿದ್ರೆ ಚೆನ್ನಾಗಿರತ್ತೆ ಅಂತ ಒಂದು ಹಿಡಿ ಸಬ್ಬಸಿಗೆ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಮತ್ತು ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿದ್ನಲ್ಲ ಅದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ರುಚಿಗೆ ತಕ್ಕಂಗೆ ಹಾಕ್ಕೊಂಡು ಕ್ಲೀನಾಗಿ ಕೈಯಿಂದ ಮಿಕ್ಸ್ ಮಾಡಿಕೊಂಡು ನಂತರ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಕಲಸ್ಕೊಂಡ್ರಾಯಿತು. ಅಷ್ಟು ಗಟ್ಟಿನೂ ಇಲ್ಲ, ಅಷ್ಟು ಮೆತ್ಕನೂ ಇಲ್ಲ, ಹಾಗೆ ಕಲಸಿಟ್ಕೊಳ್ಬೇಕಾಗತ್ತೆ. ಕಲಸಿ ಯಾವಾಗಲೇ ಮಾಡ್ಬೋದು, ಇಲ್ಲ ಒಂದು ಹತ್ತು ನಿಮಿಷ ಬಿಟ್ಟು ಕೂಡ ಮಾಡ್ಬೋದು. ನಾನು ಸ್ವಲ್ಪ ಕಲಸಿಟ್ಟು ಚಟ್ನಿ ಮಾಡಿಕೊಂಡು ತಾಲಿಪಟ್ಟು ಮಾಡ್ತಾಯಿದ್ದೇನೆ. ಅದನ್ನು ಇವಾಗ ಒಂದು ಪ್ಲಾಸ್ಟಿಕ್ ಹಾಳೆ ಮೇಲೆ ಶೀಟ್ ಬರುತ್ತೆ, ಪ್ಲಾಸ್ಟಿಕ್ ಶೀಟು, ಬಾಳೆ ಎಲೆ ಯಾವುದ್ರ ಮೇಲಾದರೂ ತಟ್ಕೋಬೋದು. ಒಂದು ದೊಡ್ಡದು ಉಂಡೆ ಗಾತ್ರದಷ್ಟು ಹಿಟ್ಟು ತೊಗೊಂಡು ರೌಂಡಾಗಿ ಇಲ್ಲ ಸ್ಕ್ವೇರಾಗಿ ನಿಮ್ಗೆ ಹೆಂಗೆ ಬೇಕೋ ಹಂಗೆ ತಟ್ಕೊಂಡು ಸ್ವಲ್ಪ ತೆಳುವು ದಪ್ಪ ಅವರವ್ರ ಇಷ್ಟದ ಪ್ರಕಾರ ತಟ್ಕೊಂಡು ಹೆಂಚು ಮೇಲೆ ಎಣ್ಣೆ ಹಾಕಿ ಬೇಯಿಸಿದ್ರೆ ಆಯಿತು. ಇದು ಬೇಯಿಸೋವಾಗ ಬೆಣ್ಣೆ ಕೂಡ ಹಾಕ್ಕೊಬೋದು ನಾವು, ತುಂಬ ಚೆನ್ನಾಗಿರತ್ತೆ ಬಿಸಿ ಬಿಸಿಯಾಗಿ. ರೊಟ್ಟಿ ತಿಂದವ ಬಲು ಗಟ್ಟಿ ಅಂತ ಹೇಳ್ತಾರೆ. ರೊಟ್ಟಿ ಬಡಿಯೋ ಬದಲು ನಾನು ತಾಲಿಪಟ್ಟಿ ಮಾಡಿದ್ದೇನೆ, ಚೆನ್ನಾಗಿರತ್ತೆ. ಇದನ್ನು ಚಟ್ನಿ ಜೊತೆ ತಿನ್ಬೋದು, ಹಾಗೆ ಮೊಸರು ಜೊತೆ ತಿನ್ಬೋದು. ಮೊಸರಿಗೆ ಮೊಸರಿಗೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಹಾಕ್ಕೊಂಡು ಬಿಸಿ ಬಿಸಿಯಾಗಿ ತಾಲಿಪಟ್ಟು ಜೊತೆ ತಿಂತಾಯಿದ್ರೆ ಆಹಾ ಅನಿಸುತ್ತೆ. ನಿಮ್ಗೆ ಯಾವುದು ಬೇಕೋ ಅದ್ರ ಜೊತೆ ತಿನ್ನಿ, ಚೆನ್ನಾಗಿರತ್ತೆ. ತಾಲಿಪಟ್ಟಿ ಇವಾಗ ರೆಡಿ ಆಯಿತು. ಇದನ್ನು ನೀವು ನಾನು ಇಲ್ಲಿ ತೆಂಗಿನಕಾಯಿ ಚಟ್ನಿ ಮತ್ತು ಕಡಲೆ ಬೀಜ, ಕಡಲೆ ಬೀಜ ಅಂದರೆ ಶೇಂಗಾ ಚಟ್ನಿ ಮಾಡಿದ್ದೇನೆ. ಎರಡನ್ನೂ ಸ್ವಲ್ಪ ಸ್ವಲ್ಪ ಅದ್ರ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೀವು ಯಾವುದ್ರ ಜೊತೆ ಬೇಕಾದರೂ ತಿನ್ಕೋಬೋದು. ಒಂದು ರೊಟ್ಟಿ ಒಂದು ತಾಲಿಪಟ್ಟಿ ತಿಂದರೆ ಸಾಕು, ಹೊಟ್ಟೆ ಗಟ್ಟಿ ಆಗತ್ತೆ. ಬೆಳಗ್ಗೆ ತಿ ಬೆಳಗ್ಗೆ ಮಾಡ್ಕೋಬೋದು, ಮಧ್ಯಾಹ್ನಕ್ಕೆ ಊಟದ ಜೊತೆ, ಸಾಯಂಕಾಲ ಟಿಫನ್ ಸ್ನ್ಯಾಕ್ಸ್ಗೆ, ಟೀ ಟೈಮ್ಗೆ ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು ಇದನ್ನು. ಇಂಥ ಟೈಮಲ್ಲೇ ತಿನ್ನಬೇಕಂತೇನಿಲ್ಲ. ಊಟದ ಮಲಗೋಕ್ಕೆ ಮುಂಚೆ ಒಂದು ಎರಡು ತಾಸು ಮುಂಚೆ ತಿಂದರೆ ಸಾಕು ಇದನ್ನು, ಯಾಕೆ ಡೈಜೆಷನ್ ಆಗತ್ತೆ, ಇಲ್ಲಾಂದರೆ ಹೊಟ್ಟೆ ಭಾರ ಅನಿಸುತ್ತೆ.